ನಮಸ್ತೆ ಎಲ್ರಿಗೂ, welcome back to our YouTube channel.
Siddu, Siddu, ನಾವು ಊರಿಗೆ ಹೋಗ್ತಿದ್ದೀವಿ.
ಎಸ್, ನಾವೇನೋ ಊರಿಗೆ ಹೊರಟ್ಬಿಟ್ಟಾಗಿದೆ. ಬಟ್ ನಾನು ಸಿದ್ದು ಇನ್ನೂ ಟಿಕೆಟ್ ಬುಕ್ ಮಾಡಿಲ್ಲ, ಯಾಕಂದರೆ ಎಲ್ಲೂ ಟಿಕೆಟ್ಸ್ ಅವೈಲೇಬಲ್ ಇಲ್ಲ. ಅದಕ್ಕೋಸ್ಕರ ಡೈರೆಕ್ಟ್ ಬಸ್ ಸ್ಟ್ಯಾಂಡಿಗೆ ಹೋಗೋಣ, ಅಲ್ಲಿ ಬಸ್ ಸಿಕ್ಕಿದ್ರೆ ಹತ್ತೋಣ, ಇಲ್ಲಾಂದ್ರೆ ರಿಟರ್ನ್ ಬರೋಣ ಅನ್ನೋ ಹೋಪ್ಸಲ್ಲೇ ಹೊರಡ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ಸಣ್ಣದಾಗಿ ಮಲ್ಲೇಶ್ವರಮಲ್ಲಿ ಒಂದು ಶಾಪಿಂಗ್ ಮುಗಿಸ್ತಾ ಇದ್ದೀವಿ. ಇವಾಗ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಇನ್ನು ಪ್ಯಾಕಿಂಗ್ ಆಗಬೇಕಷ್ಟೆ. ಈ ಕಡೆ ಚಿಲಿ ಆ್ಯಂಡ್ ಅವರ ಅಮ್ಮ ಇಬ್ಬರು ಅವ್ರ ಊರಿಗೆ ಅಂದರೆ ಅಂಕೋಲ ಕಡೆ ಹೊರಡ್ತಿದ್ದಾರೆ. ನಾನು ಆ್ಯಂಡ್ ಸಿದ್ದು ಪುತ್ತೂರು ಹೊರಡ್ತಾ ಇದ್ದೀವಿ ನಮ್ಮೂರಿಗೆ. ಸೊ ಸಣ್ಣದಾಗಿ ಪ್ಯಾಕಿಂಗ್ ನಡೀತಾ ಇದೆ. ಪಾಪ ನಮ್ಮ ಶಿಂಕಿಟು ಊರಿಗೆ ಹೋಗೋಕ್ಕಾಗ್ತಿಲ್ಲ ಅಂತ ಫೀಲಲ್ಲಿದ್ದಾಳೆ.
ನಿನ್ ಹೊಸ ಮೊಬೈಲ್ ಹೊಡೆದ ನೋಡು.
ನೀನಿದೇ ಮಾಡಾಯ್ತಾ ನೈಟ್ ಹೇರ್ ಸ್ಟ್ರೈಟ್ನಿಂಗ್ ಮಾಡೋದು?
ಸ್ಟ್ರೀಟ್ ಮಾಡಿದ ಏನಾಯ್ತು?
ಅದೇ.
ಈಗ ಸರಿ ಆಯ್ತಾ? ಮಿಸ್ ಮಾಡ್ತಿದ್ಯಾ ಅಲ್ಲ ಸ್ನೇಹ?
ಆಲ್ಮೋಸ್ಟ್.
ನೀನ್ ನಿನ್ನೆಯಿಂದ ಇದೇ ಡ್ರೆಸ್ಸಲ್ಲಿ ಇದೆಯಲ್ಲ, ನಿನ್ನೆ ವಿಡಿಯೋದಲ್ಲಿ ಇದೇ ಡ್ರೆಸ್ಸಲ್ಲಿ ಇದೆ.
ಸ್ನಾನ ಮಾಡಿಲ್ಲ ಅಷ್ಟೇ.
ವಿಡಿಯೋದಲ್ಲಿ ಒಂದೇ ದಿನ ನಾಲ್ಕು.
ಅಳ್ಬೇಡ ಆಯ್ತಾ?
ಶೇಡ್ಸ್ ಸ್ವಲ್ಪ ಡಾರ್ಕ್ ಇದೆ.
ಮಾಲೆ ಅದ್ರ ತೆಗಿ. ಅರ್ಜುನ ಸನ್ಯಾಸಿ. ಕೊಡಿ ಕೊಡಿ ಕೊಡಿ.
ಇದ್ರೊಳಗೆ ನೀರು ನೋಡು.
ವಾವ್, ಅದು
ಇದಾಗಿಲ್ಲ ನನ್ನ ಐಸ್ ರೋಲರ್.
ಮುಖಕ್ಕೆ ಇಡ್ಲಿಕ್ಕೆ.
ನನ್ನ ಪಿಂಪಲ್ ಎಲ್ಲ ಬಂದಿದೆ.
ಶೀ, ಅವ- ಅವಳು ಯೂಸ್ ಮಾಡಿದ್ದು.
ಇದನ್ನು ಯೂಸ್ ಮಾಡಿದ್ಯಾ ನೀನು? ಯೂಸ್ ಮಾಡಿದ್ಯಾ ನೀನು?
ಅವಳು
ಮುಟ್ಟಿದ್ಯಾ?
ಹಾ?
ಮುಟ್ಟಿದ್ಯಾ?
ಹುಚ್ಚ ನಾನೆಂತ ಮುಟ್ಲಿ?
ಎಂತ ಪೊಟ್ಟಾಗಿದೆ?
ಕೊಟ್ಟು ನೀನು.
ಅಲ್ಲಿ ಬಸ್ ಆ ಬಸ್ನಲ್ಲಿ ಯಾರು ಇದು ಬರೋದಿಲ್ಲ, ಹೀರೋಯಿನ್ ಹೀರೋ.
ಬಂದ್ರೆ ಬಂದ್ರೆ ಎಂತ ಮಾಡಿ?
ಹೋಗಿ ಮಲಗುದಲ್ಲಿ.
ಬಂದಲ್ಲಿ ಹಣ ಸಿಗು, ಬಂದಲ್ಲಿ ಹಣ ಸಿಗು.
ಸಂಡಾಸಿಗೆ.
ಕಾಮಿಡಿ. ಪ್ರತಾಪ್ ನಾಗನೇ ಹೇಳ್ತಾರೆ ನಿನ್ನೆ. ಪ್ರತಾಪ್ ನಿನ್ನೆ ಕಟ್ಟಿದ್ದಲ್ಲ ಆ ಥರ.
ಹಾಂಕಾರ. ಚಿಲಿ, ಯಾವ ಕಡೆ ಹೊರಟಿದ್ದಿ? ಯಾವ ಕಡೆ ಹೊರಟಿದ್ದಿ?
ಮದ್ವೆಗೆ.
ಅಲ್ಲಿ ನೋಡು ನೋಡು, ಅಲ್ಲಿ ನೋಡು ನೋಡು, ಸೆಂಟರ್.
ಓ.
ಮದುವೆ ಆಯ್ತಾ?
ಆಯ್ತಾ?
ಹಾ, ಕಟ್ಟಾಯ್ತು.
ಮದ್ವೆ ಆಗಿದೆ.
ಇವಳು ಎಷ್ಟೊತ್ತಾಯ್ತು ಮಾರೈತಿ. ಬರ್ತೀಯ ಈ ಕಡೆ ಚಿಲಿ?
ನನ್ನ ಜೊತೆ ಅಲ್ಲ ಮಾರ್ರೆ, ನಿನ್ನದು.
ನೋಡ, ಹಾ, ಸೂಪರ್ ಜೋಡಿ. ವಾ!
ಹಾಳ್ ಮಾಡಿದ
ಸಾಕು, ಹೋಗು.
ನೀನೆಂತ ಹುಡುಗಿರ್ ತರ
ಹಾ, ಇದು ಸೆಕೆಂಡ್ ಒನ್, ಸೆಕೆಂಡ್ ಒನ್.
ಏ ಬರ್ರಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ, ಬಾಯ್.
ಹತ್ರಿ ಹತ್ರಿ ಕೆಂಪು ಬಸ್.
ಹೊರಡ್ವಾ?
ಬೈ, ನಮ್ಮ ಮತ್ತೆ ಬರುದಿಲ್ಲ.
ಬಾಯ್ ಬಾಯ್. ನಮಗೆ ಬಸ್ ಸಿಕ್ಕಿದ್ರೆ ನಾವು ಬಚಾವು, ಇಲ್ಲಾಂದ್ರೆ ಅಷ್ಟೇ. ಅಷ್ಟು
ಅಲ್ಲಿ ಬಸ್ಸಿಗೆ ಲೇಟ್ ಆಗಿದೆ. ಇವ್ರು ಇನ್ನೂ ನೈಲ್ ಪಾಲಿಶ್ ಹಾಕ್ತಿದ್ದಾರೆ, ಅದು ಚಪ್ಪಲಿ ಹಾಕ್ಕೊಂಡು ಹಾಕ್ತಿದ್ದಾರೆ ನೋಡಿ.
ಸರಿಯಾದ ಆ ನೋಡು ಒಳ್ಳೆ.
ಚಪ್ಪಲಿ ಹಾಕಿ ನೇಲ್ ಪಾಲಿಶ್ ಹಾಕಿ
ಆಚೆ ಹೋಗು. ನಾನಿಲ್ಲಿ ಫೋಟೋ ತೆಗೆಯುವಾಗ ದೊಡ್ಡ ಕನ್ನಡಿ ಒಂದು.
ಎಂತ
ಕೈಗ
ಎಂತ ಕಪ್ಪಿದೆ? ಯಾವ ಸತ್ತನೂ ಇಲ್ಲಿ ಮೂತಿನ ನೋಡಲ್ಲ, ಕಾಯ್ಬಿಡು.
ಮಮತತೆ, ಬಸ್ ಹೋಗ್ಲಿಕ್ಕಾಯ್ತು.
ಅಮ್ಮ ಕೈಗಾಕು.
ಮಮತತೆ, ಬಸ್ ಹೋಗ್ಲಿಕ್ಕಾಯ್ತು. ಓಯ್,
ಬಸ್ ಹೋಗ್ತದೆ, ನೀ ಬಾಯ್ ಮಾಡ್ಬೇಕಷ್ಟೇ ಇವತ್ತು.
ಏ ಏ ಬೇಗ ಹೋಗೆ ಮುದುಕಿ.
ನಾನು ಸಿದ್ದು ಅಟ್ಲೀಸ್ಟ್ ಕೆಂಪು ಬಸ್ಸಾದರೂ ಸಿಗಲಿ ಅನ್ನೋ ಹೋಪ್ಸಲ್ಲಿ ಹೊರಡ್ತಾ ಇದ್ದೀವಿ. ನಮ್ಮ ಶಿಂಕಿಟು ಅಮ್ಮ ಹೋಗೋ ಫೀಲಿಂಗಲ್ಲಿದ್ದಾಳೆ.
ಯಾವ ಥರ ಫೀಲ್ ಬರ್ತಿದೆ?
ನಾವೆಲ್ಲರೂ ಒಟ್ಟಿಗೆ ಒಂದೇ ಡೆಸ್ಟಿನೇಷನ್.
ಇವಳು ಮಾತ್ರ ಇಲ್ಲ. ಕೂಗ್ಬೇಡ, ಅಳ್ಬೇಡ.
ಬಸ್ ಸ್ಟ್ಯಾಂಡ್ ತನಕ ಕಾರಲ್ಲಿ ಹೋಗೋ ಪ್ಲ್ಯಾನ್ ಮಾಡಿ ಲಗೇಜನ್ನೆಲ್ಲ ಕಾರಲ್ಲಿ ತುಂಬಿಸ್ಕೊಂಡು ಹಾಡಾಡ್ತಾ ಹೊರಟ್ವಿ.
ಕುರ್ಚಿ ಹಾಕಿರೋ ಸ್ಟೇಜ್ ಸೆಂಟ್ರಿಗೆ, ಶಿಲೆ ಹೊಡೆಯೋ ಇವರ ಎಂಟ್ರಿಗೆ, ಗಿಟಕ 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 ಡಿಂಗ್ ಡಾಂಗ್.
ಟ್ರಾಫಿಕ್ ಅಷ್ಟಿಲ್ಲ ಆಯಿತು, ಸೊ ಬೇಗ ರೀಚ್ ಆದ್ವಿ.
ನೀವು ಒಂದು ಗಂಟೆ ಮೊದಲು ಬಂದು ಎಂತ ಮಾಡ್ತೀರಿ ನೀವು ಇಲ್ಲಿ? ಇನ್ನು ಒಂದು ಗಂಟೆ ಉಂಟು, ಎಂತ ಮಾಡ್ತೀರಿ?
ಗೋಲ್ಗೊಪ್ಪದ ಅಂಗಡಿ ಇಡ್ತಾರೆ.
ಹೌದು, ಬಸ್ಸಿಗೆ ಪೂಜೆ ಮಾಡಿ.
ಬಸ್ಸಿಗೆ ಪೂಜೆ ಮಾಡಿ ಹೋಗಿ
ಮಾಡುದು ನಮ್ಮ ಡ್ರೈವರ್ ಫಾಸ್ಟ್.
ಡ್ರೈವರಿಗೆ ಫೋನ್ ಮಾಡಿ.
ಡ್ರೈವರ್ ಬೇಗ ಬಂದ್ರು, ಏನ್ ಮಾಡುದು?
ಗಂಟನ
ಇಲ್ಲಿ ನಮ್ಮ ಶಿಂಕಿಟೋನ ಬಿಟ್ಟು ಹೋಗೋದ್ರಿಂದ ಅವಳಮ್ಮ ಉಪದೇಶ ಕೊಡ್ತಾ ಇದ್ದಾರೆ.
ನೋವಾಗಿದೆ.
ಮನೇಲಿ ಇದ್ರೆ ಅಮ್ಮ ಬೇಡ. ಈಗ ನೋಡು, ಈಗ ನೋಡು. ಬಾಯ್, ಹೋಗು.
ಅವರಿಗಂತೂ ಬಸ್ ಬಂತು, ಅವ್ರು ಹೊರಟರು. ಅದಾದಮೇಲೆ ಶಿಂಕಿಟೋ ಮತ್ತು ಅವಳ ಅಪ್ಪ ಮನೆಗೆ ಹೋದರು. ನಾನು ಸಿದ್ದು ಲಗೇಜ್ ತಗೊಂಡು ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ನೋಡಿದರೆ ಸ್ಲೀಪರ್ ಆಗಿರ್ಬೋದು, ಸೆಮಿ ಸ್ಲೀಪರ್ ಆಗಿರ್ಬೋದು, ಯಾವುದ್ರಲ್ಲೂ ಟಿಕೆಟ್ಸ್ ಇಲ್ಲ, ಸೀಟ್ಸ್ ಇಲ್ಲ ಅಂತಲೇ ಹೇಳಿದರು. ಕೂತ್ಕೊಂಡು ಹೋದರೂ ಪರವಾಗಿಲ್ಲ, ನಾವು ಕೆಂಪು ಬಸ್ಸಲ್ಲಾದರೂ ಹೋಗೋಣ ಅಂತೇಳಿ ಅಲ್ಲೂ ಸರ್ಚ್ ಮಾಡಿದ ಸಿದ್ದು. ಬಟ್ ಅದರಲ್ಲೂ ಅಷ್ಟೇ ಗರ್ಲ್ಸಿಗೆ ಫ್ರೀ ಟಿಕೆಟ್ ಆಗಿರೋದ್ರಿಂದ ಅದರಲ್ಲೂ ಸೀಟ್ ಸಿಕ್ಕೇ ಇಲ್ಲ. ಹೇಗೋ ಕೊನೆಗೆ ಯಾವುದೋ ಒಂದು ಬಸ್ಸಲ್ಲಿ ಜಸ್ಟ್ ಎರಡೇ ಎರಡು ಸೀಟ್ಸ್ ಇದ್ದದ್ರಿಂದ ಏನೋ ಬೈ ಚಾನ್ಸ್ ನಮಗೆ ಸಿಕ್ತು. ಇದಕ್ಕೆ ಹತ್ತೋಣ ಅಂತ ಹೇಳ್ಬಿಟ್ಟು ಹತ್ತಿದ್ವಿ. ಪಾಪ ಇವನು ಮಾತ್ರ ಎಲ್ಲ ಬಸ್ ಕಂಡಕ್ಟರ್ಸ್ ಹತ್ರ ಹೋಗಿ ಸೀಟ್ಸ್ ಇದೆಯಾ ಸೀಟ್ಸ್ ಇದೆಯಾ ಅಂತ ಕೇಳಿ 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 ಫೈನಲಿ ನಮಗೆ ಈ ಬಸ್ಸಲ್ಲಿ ಸೀಟ್ ಸಿಕ್ತು. ಅಂತೂ ಊರಿಗೆ ಹೊರಟ್ವಿ.
ಆಗ್ತದ?
ನೀ ಯಾಕೆ ನನ್ನೊಟ್ಟಿಗೆ ಬಂದದ್ದು?
ನೀನ್ ನನ್ನೊಟ್ಟಿಗೆ ಬಂದದ್ದು, ಹೋಗ್ತೇ ಇಲ್ಲ. ಹಸಿವಾಗ್ತದನಾ? ಇದ್ರಲ್ಲಿ ಹೀಗೆ ಮಲಗುದ.
ಇಲ್ಲಿ ಲಗೇಜ್ ಇಡೋಕ್ಕೆ ಪ್ಲೇಸ್ ಇಲ್ಲದೆ ನಮ್ಮಲ್ಲೇ ಇಟ್ಟಿದ್ರಿಂದ ಕಾಲು ನೋವು ಬರೋಕ್ಕೆ ಸ್ಟಾರ್ಟ್ ಆಯಿತು. ಕಾಲು ಮಡ್ಚೋದು ಬಿಡಿಸೋದು ಮಾಡ್ತಾ ಇದ್ವಿ. ಹೆವಿ ಚಳಿ ಬೇರೆ, ಇರೋದು ಒಂದು ಶಾಲು, ಅದೇ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೋಕೆ ಸ್ಟಾರ್ಟ್ ಮಾಡಿದ್ರೆ ನಿದ್ದೆನೂ ಬರ್ತಿಲ್ಲ. ಒಮ್ಮೆ ಏಳೋದು ಮಲ್ಗೋದು, ಕಾಲು ಮಡ್ಚೋದು ಬಿಡಿಸೋದು ಇದೇ ಆಗ್ತಾಯಿತ್ತು.
ನಾವೇನು ಡೈರೆಕ್ಟ್ ಪುತ್ತೂರು ಬಸ್ ಹತ್ತಿರಲಿಲ್ಲ, ಅದರಿಂದ ಉಪ್ಪಿನಂಗಡಿಯಲ್ಲಿ ಇಳ್ಕೋಬೇಕಾಯಿತು. ಅಲ್ಲಿ ನೋಡಿದರೆ ಫೈವ್ ಓ ಕ್ಲಾಕಿಗೆ ರೀಚ್ ಆಗಿದ್ದೀವಿ. ಅಲ್ಲಿ ನೆಕ್ಸ್ಟ್ ಪುತ್ತೂರಿಗೆ ಬಸ್ ಸ್ಟಾರ್ಟ್ ಆಗೋದೇ ಸಿಕ್ಸ್ ತರ್ಟಿ ಸಿಕ್ಸಿಗೇನೋ. ಇನ್ನೂ ಟೈಮ್ ಇದೆ ಅಂತ ಹೇಳಿ ಅಲ್ಲಿ ಯಾವ ಥರ ಮಲ್ಕೊಂಡಿದ್ವಿ ಅಂದರೆ ಒಂದು ಕಡೆ ಸೊಳ್ಳೆ ಕಾಟ.
ಎಲ್ಲಿಗೆ?
ಅಂತೂ ಪುತ್ತೂರು ಬಸ್ ಬಂತು, ಹತ್ತಾಯಿತು.
ಪುತ್ತೂರು.
ಯಾರಿಲ್ಲ, ಖಾಲಿ ನಾವೇ.
ಪುತ್ತೂರಿಗೆ ಕೂಡ ಬೇಗ ರೀಚ್ ಆದ್ವಿ. ಇಲ್ಲಿಂದ ನಮ್ಮ ಬಸ್ ಇರೋದು ಸೆವೆನ್ ಓ ಕ್ಲಾಕ್, ಇನ್ನೂ ತರ್ಟಿ ಮಿನಿಟ್ಸ್ ಇದೆ. ಇವನು ಬೆಳಗ್ಗೆ ಬೆಳಗ್ಗೆ ಚಿಪ್ಸ್ ತಿಂದಿದ್ದಾನೆ. ಅಂತೂ ನಮ್ಮೂರಿಗೆ ಹೋಗೋ ಬಸ್ ಬಂತು. ಇದು ಥರ್ಡ್ ಬಸ್ ನಾವು ಹತ್ತುತ್ತಿರೋದು. ನೆಕ್ಸ್ಟ್ ಟೈಮ್ ಈ ಥರ ಬಸ್ಸಲ್ಲಿ ಬರೋದೇ ಬೇಡ, ಟಿಕೆಟ್ ಬುಕ್ ಮಾಡೇ ಬರೋಣ ಅಂತ ಸಿದ್ದು ಬೈಯೋಕೆ ಸ್ಟಾರ್ಟ್ ಮಾಡ್ದ. ಎಸ್, ಇದು ನಮ್ಮೂರು. ಅಲ್ಲಿ ಒಂದು ಅಂಗಡೀಲಿ ನನ್ನ ಕಸಿನ್ ಸ್ಕೂಟಿ ಇಟ್ಟಿದ್ದ. ಆ ಸ್ಕೂಟಿಲಿ ನಾವು ಮನೆಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಲ್ಲಿ ತುಂಬ ಪರಿಚಯದವ್ರು ಸಿಗೋಕ್ಕೆ ಸ್ಟಾರ್ಟ್ ಮಾಡಿದರು. ಅವ್ರ ಜೊತೆ ಮಾತಾಡ್ತಾನೆ ನಮ್ಮ ಜರ್ನಿ ಮುಂದುವರಿಸಿದ್ವಿ.
ಎಂಕ್ ಎನ್ನ ಫೋನ್ ಸಾರಿ ಇಜ್ಜಿ ಮಗ.
ಅಯ್ಯೋ.
ಕೊಂಡು ಚಾರ್ಜ್ ಆಪುಜಿ. ಮುರಾನಿ ಒತ್ತಿತ್ತೆ ಇಲ್ಲ ರೀ.
ಅಂದ.
ಬುಕ್ ಬರ್ಪ.
ಹಾ, ಬುಕ್ಕ ಬಲ್ಲೆ.
ಆ ಮಗ.
ಇದು ನಮ್ಮನೆ, ನನ್ನ ಫೇವ್ರೆಟ್ ಪ್ಲೇಸ್. ಸನ್ನಿಧಿಲಿ ಮಲಗಿದಾಳ?
ಏನೇ?
ಫ್ರೆಶ್ ಅಪ್ ಆಗಿ ಬಂದ ಕೂಡಲೇ ಅಮ್ಮ ಮಾಡಿರೋ ನೀರು ದೋಸೆ ರೆಡಿ ಇತ್ತು, ತಿಂದಾಯಿತು. ಸ್ವಲ್ಪ ನೀರು ದೋಸೆನೂ ಎರ್ದಾಯಿತು. ಅದಾದಮೇಲೆ ನನ್ನ ಫ್ರೆಂಡ್ ಮ್ಯಾರೇಜ್ ಇತ್ತು, ಅದಕ್ಕೋಸ್ಕರ ಹೊರಟ್ಬಿಟ್ಟು ಫ್ರೆಂಡ್ ಮ್ಯಾರೇಜ್ಗೆ ಹೋದೆ. ಅಲ್ಲಿ ಆಫ್ಟರ್ ಅ ಲಾಂಗ್ ಟೈಮ್ ನನ್ನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ನಾವು ಫ್ರೆಂಡ್ಸ್ ತುಂಬ ವರ್ಷಗಳ ನಂತರ ಸಿಕ್ಕಿರೋದು ತುಂಬಾ ಖುಷಿ ಆಯಿತು. ಅದಾದಮೇಲೆ ನಾನು ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ನಾನು ಕಲ್ತಿರೋ ಸ್ಕೂಲ್ ಏನಿದೆ, ಒನ್ ಟು ಫೋರ್ತ್ ಯಾವ ಸ್ಕೂಲಲ್ಲಿ ಕಲ್ತಿದ್ನೋ ಇದೇ ಸ್ಕೂಲ್. ಇಲ್ಲಿ ಕುಣಿತ ಭಜನೆ ಪ್ರೋಗ್ರಾಮ್ ಇತ್ತು. ಅದಕ್ಕೋಸ್ಕರ ನಾನು, ಸಿದ್ದು ಆ್ಯಂಡ್ ಅಪ್ಪ ಮೂರು ಜನನೂ ಆ ಪ್ರೋಗ್ರಾಮ್ ನೋಡೋಕ್ಕೆ ಬಂದೆವು. ಈಗ ಎಲ್ಲ ಕಡೆನೂ ಭಜನೆ ಆಗಿರ್ಬೋದು, ಕುಣಿತ ಭಜನೆ ಆಗಿರ್ಬೋದು ಕಾಣೋಕ್ಕೆ ಸಿಗೋದೇ ಅಪರೂಪ. ಮನೆಗಳಲ್ಲಿ ಭಜನೆಗಳಂತೂ ತುಂಬ ಅಪರೂಪ. ಅಂಥದ್ರಲ್ಲಿ ಈ ಕುಣಿತ ಭಜನೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬಂತು. ಕುಣಿತ ಭಜನೆ ಮುಗ್ದಾದ್ಮೇಲೆ ನಾವು ಮನೆಗೆ ಹೋದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮತ್ತು ಸಿದ್ದು ಇಬ್ಬರು ನಮ್ಮ ಅಮ್ಮನ ಅಜ್ಜಿ ಮನೆಗೆ ಹೋದ್ವಿ. ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಫಂಕ್ಷನ್ ಇತ್ತು. ಅಲ್ಲಿ ಕಸಿನ್ ಸಿಕ್ಕಿದ್ರು. ಅಲ್ಲಿ ಸೆಲ್ಫೀಸ್, ಫೋಟೋಸ್, ಆಮೇಲೆ ಗೇಮ್ಸ್, ಅದು ಇದು ಮಾತುಕತೆ ಅಂತ ತುಂಬಾ ಮಜಾ ಮಾಡಿದ್ವಿ.
ಫಂಕ್ಷನ್ಸ್ ಎಲ್ಲ ಚೆನ್ನಾಗೇ ಮುಗೀತು. ಅದಾದಮೇಲೆ ನಾನು ಮತ್ತು ನನ್ನ ತಂಗಿ, ಅಂದರೆ ಚಿಕ್ಕಮ್ಮನ ಮಗಳು, ಇಬ್ಬರು ಬ್ಯಾಂಗ್ಳೂರ್ಗೆ ಹೊರಟ್ವಿ. ಸಿದ್ದು ಬ್ಯಾಂಗ್ಳೂರ್ ಕಡೆ ಬರಲ್ಲ ಅಂದ. ಈ ಸಲನೂ ನಮಗೆ ಯಾವುದೇ ಬಸ್ ಸಿಕ್ಕಿಲ್ಲ, ಅದಕ್ಕೋಸ್ಕರ karnataka saarige ಕೆಂಪು ಬಸ್ಸೇ ಬುಕ್ ಮಾಡಿದ್ವಿ. ಬಸ್ ಬೇಗ ಇರೋದ್ರಿಂದ ಸಿದ್ದು ನಮ್ಮನ್ನ ಬೇಗ ಬಿಡೋಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದ. ಅದೇ ಬಸ್ಗೆ ನಮ್ಮ ಚಿಕ್ಕಪ್ಪನ ಮಗ ಅಂದರೆ ಸಮರ್ಥ ಅವ್ನು ಬರ್ತಿದ್ದಾನೆ. ಅವನ ಜೊತೆ ಸಿದ್ದು ವಾಪಸ್ ಮನೆಗೆ ಹೋದ. ಮತ್ತು ಅದೇ ಕೆಂಪು ಬಸ್ಸಲ್ಲಿ ತುಂಬ ಕಷ್ಟಪಟ್ಟು ನಾನು ನನ್ನ ತಂಗಿ ಇಬ್ಬರು ಬ್ಯಾಂಗ್ಳೂರಿಗೆ ಹೊರಟ್ವಿ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ tata, bye and channel subscribe ಮಾಡೋದನ್ನು ಮರಿಬೇಡಿ.